ನಮಸ್ಕಾರ ರೈತ ಬಂಧುವರೇ, ಈ ಒಂದು ವಿಡಿಯೋ ರೈತರಿಗೆ, ಯಾವ ರೈತರು ತಮ್ಮ ಜಮೀನಿನ ಮಣ್ಣು ತುಂಬ ಗಟ್ಟಿಯಾಗಿದೆ, ಅವರ ಮಣ್ಣಿನ ರಚನೆ ತುಂಬ ಗಟ್ಟಿಯಾಗ್ಬಿಟ್ಟು ಅಲ್ಲಿ ಬೇರುಗಳು ಸರಾಗವಾಗಿ ಬಿಡೋದಕ್ಕೆ ಕಷ್ಟವಾಗ್ತಾ ಇದೆ, ಅಲ್ಲಿ ಯಾವುದೇ ಇಂಟರ್ ಕಲ್ಟಿವೇಶನ್ ಆಪರೇಷನ್ ನಡೆಸೋದಕ್ಕೂ ಕೆಲವೊಂದು ಸೆನ್ಸಿಟಿವ್ ಕ್ರಾಪ್ಗಳು ಆ ಒಂದು ಇದರಿಂದ ದುಷ್ಪರಿಣಾಮಗಳು ಆಗ್ತಾ ಇದೆ, ಆ ಒಂದು ರೈತರಿಗೆ ಈ ಒಂದು ವಿಡಿಯೋ ಆಗಿದೆ. ಏನಾಗ್ತಾ ಆಗುತ್ತೆ ಅಂತಂದ್ರೆ, ಯಾವ ಒಂದು ಮಣ್ಣಿನಲ್ಲಿ ಅಲ್ಲ, ಯಾವ ಒಂದು ಪ್ರದೇಶದಲ್ಲಿ ಮಳೆ ಯಥೇಚ್ಛವಾಗ್ಬಿಟ್ಟು ನೀರು ಹರಿದೋಗುತ್ತೆ ಅಥವಾ ಗುಡ್ಡಗಾಡಿನ ಪ್ರದೇಶ ನೀರು ಹರಿದೋಗುತ್ತಲ್ಲ, ಈ ಒಂದು ನೀರು ಹರಿಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಈ ಒಂದು ಸುಣ್ಣದ ಅಂಶ, ಕ್ಯಾಲ್ಸಿಯಂ ಅಂಶ ಹಾಗೂ ಸೋಡಿಯಂ ಕಾರ್ಬೊನೇಟ್ಸ್ ಇವೇನಿರ್ತಾವಲ್ಲ ಉಪ್ಪಿನ ಅಂಶಗಳನ್ನ ಇವು ಕೊಚ್ಕೊಂಡು ಹೋಗುತ್ತೆ. ಈ ಕೊಚ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಆ ಮಣ್ಣಿನ ಪಿ ಎಚ್ ಸಾಮಾನ್ಯವಾಗಿ ಕಡಿಮೆ ಇರುತ್ತೆ. ಯಾವೊಂದು ಮಣ್ಣಿನಲ್ಲಿ ಈ ಒಂದು ನೀರು ಹರಿದು ಹೋಗ್ಬಿಟ್ಟು ಅಲ್ಲಿ ಶೇಖರಣೆ ಆಗಿರುತ್ತಲ್ಲ, ಆ ಒಂದು ಮಣ್ಣಿನಲ್ಲಿ ಈ ಒಂದು ಪಿ ಎಚ್ ನ ಅಂಶ ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಇರುತ್ತೆ. ನೀರು ಅರ್ಧ ಹರಿದಿರ್ತಕ್ಕಂಥ ಮಣ್ಣಲ್ಲಿ ಅದು ಅಸಿಡಿಕ್ ಮಣ್ಣಾಗಿದ್ರೆ, ನೀರು ನಿಂತಿರ್ತಕ್ಕಂಥ ಈ ಒಂದು ಮಣ್ಣು ಆಲ್ಕಲೈನ್ ಮಣ್ಣಾಗಿರುತ್ತೆ. ಈ ಒಂದು ಆಲ್ಕಲೈನ್ ಮಣ್ಣಿನ ಪಿ ಎಚ್ ಬಂದ್ಬಿಟ್ಟು ಏಳಕ್ಕಿಂತ ಜಾಸ್ತಿ ಆಗಿರುತ್ತೆ. ಇದು ಸಾಮಾನ್ಯವಾಗಿ ಸ್ವಲ್ಪ ಇದಕ್ಕೆ ಕಂಪೇರ್ ಮಾಡಿದ್ರೆ ಗಟ್ಟಿಯಾಗಿರುತ್ತೆ. ಇನ್ನೊಂದು ಪ್ರ ಕೆಲವೊಂದು ಪ್ರದೇಶದಲ್ಲಿ ಏನಾಗಿರುತ್ತೆ ಅಂತಂದ್ರೆ, ರೈತರು ತಮ್ಮ ಜಮೀನಿನಲ್ಲಿ ನೀರು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕೊಳವೆ ಬಾವಿಗಳನ್ನ ತುಂಬಾ ಡೀಪ್ ಆಗಿ ಕೊರ್ಸಿರ್ತೀರಿ. ಈ ಕೊಳವೆ ಬಾವಿ ಮುಖಾಂತರ ಬರ್ತಕ್ಕಂಥ ನೀರು, ಆ ನೀರು ಭೂಮಿಯಲ್ಲಿ ಭೂಮಿಯಲ್ಲಿ ಅಡಗಿರ್ತಕ್ಕಂಥ ಈ ಒಂದು ಕ್ಯಾಲ್ಸಿಯಂ ಬೈಕಾರ್ಬೊನೇಟ್ ಹಾಗೂ ಕೆಲವೊಂದು ಮಿನರಲ್ ಸಾಲ್ಟ್ಗಳನ್ನ ಮೇಲ್ಗಡೆನ ತರುತ್ತೆ. ಈ ಭೂಮಿಯಲ್ಲಿ ಅಂತರ್ಗತವಾಗಿರ್ತಕ್ಕಂಥ ಈ ಒಂದು ಸಾಲ್ಟ್ಗಳು ನಮ್ಮ ಜಮೀನಿನಲ್ಲಿ ಬಂದ್ಬಿಟ್ಟು ನಮ್ಮ ಮಣ್ಣಿನ ಆಲ್ಕಲೈನಿಟಿ ಜಾಸ್ತಿ ಆಗಿರುತ್ತೆ. ಕೆಲವೊಂದ್ ಕಡೆ ಏನಾಗುತ್ತೆ ಅಂತಂದ್ರೆ, ರೈತರು ನಮ್ಗೆ ರೋಗ ಬಂದಿದೆ ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಅಂಗಡಿಗೆ ಹೋಗ್ಬಿಟ್ಟು ಕೆಲವೊಂದು ಔಷಧಿಗಳನ್ನ ತಂದು ಸ್ಪ್ರೇ ಮಾಡ್ತಾ ಇದ್ದೀರಾ. ಇದು ಯಾವುದೇ ರೋಗ ಆಗಿರೋದಿಲ್ಲ, ಇದು ಒಂದು ಸಾಲ್ಟ್ ಇಂಜುರಿ ಆಗಿರುತ್ತೆ ಅಥವಾ ನಿಮ್ಮ ಆಲ್ಕಲೈನ್ ಸಾಲ್ಟ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ಇಂಜುರಿ ನಿಮ್ಗೆ ಕಾಣ ಸಿಗುತ್ತೆ. ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ನ್ಯೂಟ್ರಿಯೆಂಟ್ಸ್ಗಳು ಅದಕ್ಕೆ ಲಭ್ಯ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ಐರನ್, ಆ ಕಬ್ಬಿಣಾಂಶ ಈ ಒಂದು ಆಲ್ಕಲೈನ್ ಸಾಯಿಲಲ್ಲಿ ಅದಕ್ಕೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ಈ ಮಣ್ಣಿನ ಪಿ ಎಚ್ ಅನ್ನ ಕಡಿಮೆ ಮಾಡ್ಕೊಂಡ್ರೆ ನಾವು ಉತ್ತಮವಾದ ಇಳುವರಿಯನ್ನ ಪಡಿಬಹುದು, ಹಾಗೆ ರೋಗಮುಕ್ತ ಇಳುವರಿಯನ್ನ ಕೂಡ ಪಡೆಯಬಹುದು. ಈ ಒಂದು ಆಲ್ಕಲೈನ್ ಸಾಯಿಲಲ್ಲಿ ಪಿ ಎಚ್ ಏಳಕ್ಕಿಂತ ಮೇಲ್ಗಡೆ ಇದ್ದು ಇದನ್ನ ಡೌನ್ ಫಾಲಿಗೆ ತರೋದಕ್ಕೆ ನಾವಿಲ್ಲಿ ಉಪಯೋಗಿಸ್ತಕ್ಕಂಥ ದ್ರಾವಣ ಬಂದ್ಬಿಟ್ಟು ಆರ್ಥೋಫಾಸ್ಫರಿಕ್ ಆಸಿಡ್. ನಿಮ್ಗೆಲ್ಲ ಸಾಮಾನ್ಯವಾಗಿ ನೀವು ಆರ್ಥೋಫಾಸ್ಫರಿಕ್ ಆಸಿಡ್ ಇದೇನಂತಂದ್ರೆ ಅಲ್ಲಿ ಕ್ಲೀನಿಂಗ್ ಅಲ್ಲಿ ಯೂಸ್ ಮಾಡ್ತಾರೆ. ಇವಾಗ ಯಾವ್ದಾದ್ರು ಒಂದು ಕಬ್ಬಿಣದ ಏನೋ ತುಕ್ಕಿಡ್ದಿರುತ್ತೆ ಕಬ್ಬಿಣ, ಈ ಒಂದು ಕಬ್ಬಿಣನ ಕ್ಲೀನ್ ಮಾಡೋದಕ್ಕೆ ಆರ್ಥೋಫಾಸ್ಫರಿಕ್ ಆಸಿಡ್ ಅನ್ನ ಯೂಸ್ ಮಾಡ್ತಾರೆ. ಅದೇ ರೀತಿ ಈ ಕೃಷಿಯಲ್ಲಿ ಬಂದ್ಬಿಟ್ರೆ ಕೃಷಿಯಲ್ಲಿ ಯಂತ್ರೋಪಕರಣಗಳನ್ನ, ಈ ಯಂತ್ರಗಳನ್ನ ಹಾಗೂ ಈ ಒಂದು ಸಲ್ಕೆ ಇವುಗಳನ್ನ ಕ್ಲೀನ್ ಮಾಡೋದಕ್ಕೆ ಈ ಒಂದು ಫಾಸ್ಫರಿಕ್ ಆಸಿಡ್ ಅನ್ನ ಉಪಯೋಗಿಸ್ತಾರೆ. ಅದೇ ರೀತಿ ಜಾಮ್ಗಳಲ್ಲೂ ಕೂಡ ಇದನ್ನ ಒಂದು ಪಿಲ್ಲರ್ ಮೆಟೀರಿಯಲ್ ಆಗಿ ಕೂಡ ಇದನ್ನ ಯೂಸ್ ಮಾಡ್ತಾರೆ.
ಫಾರ್ಮಾಸ್ಯೂಟಿಕಲ್ ಅಲ್ಲಿ ಕೂಡ ಇದನ್ನ ಫಾಸ್ಫರಿಕ್ ಆಸಿಡ್ ಅನ್ನ ಯೂಸ್ ಮಾಡ್ತಾರೆ, ಪೇಸ್ಟ್ ಅಲ್ಲೂ ಯೂಸ್ ಮಾಡ್ತಾರೆ. ಈ ಒಂದು ಇಷ್ಟೊಂದು ವೈಡ್ ಆಗಿ ಯೂಸ್ ಮಾಡ್ತಕ್ಕಂಥ ಈ ಒಂದು ಫಾಸ್ಫರಿಕ್ ಆಸಿಡ್ ಅನ್ನ ನಮ್ಮ ಅಗ್ರಿಕಲ್ಚರ್ ಅಲ್ಲಿ ಬಳಸ್ಬಿಟ್ಟು ಸಸ್ಯಗಳಿಗೆ ಫಾಸ್ಫರಸ್ ಅನ್ನ ಒದಗಿಸ್ಬೋದು. ಅದೇ ರೀತಿ ಆಲ್ಕಲಿನಿಟಿನ ಡೌನ್ಗೆ ತರ್ಬೋದು. ಇದನ್ನ ನಾವು ಎರಡರಿಂದ ಮೂರು ಲೀಟರ್ ಈ ಒಂದು ಫಾಸ್ಫರಿಕ್ ಆಸಿಡ್ ದ್ರಾವಣವನ್ನ ತಗೊಳ್ಳೋಣ. ನಂತರ ನಾವು ಪೊಟ್ಯಾಷಿಯಂ ಹ್ಯೂಮೇಟ್ ಪೊಟ್ಯಾಷಿಯಂ ಹ್ಯೂಮೇಟ್ ಕಣದಲ್ಲಿ ನಮಗೆ ಅದರಲ್ಲಿ ಯೂಮಿಕೋ ಫುಲ್ವಿಕೋ ಅಂಶ ಸ್ವಲ್ಪ ಜಾಸ್ತಿ ಆಗಿರ್ಬೇಕು, ಯಥೇಚ್ಛವಾಗಿರ್ಬೇಕು. ಯೂಮಿಕೋ ಫುಲ್ವಿಕೋ ಜಾಸ್ತಿ ಇರ್ತಕ್ಕಂಥ ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ಅನ್ನ ನಾವಿಲ್ಲಿ ಒಂದು ಎಕರೆಗೆ ಎರಡು ಕೆ ಜಿನ ತಗೊಳ್ತಾ ಇದ್ದೇವೆ. ಅದಾದ್ಮೇಲೆ ಸಿಲಿಕಾನ್ ಪೌಡ್ರು ಒಂದು ಹತ್ತು ಕೆಜಿ ಸಿಲಿಕಾನ್ ಪೌಡ್ರನ್ನ ತಗೊಳ್ತಾ ಇದ್ದೇವೆ. ಇವಿಷ್ಟನ್ನ ನಾವು ಮಿಶ್ರಣ ಮಾಡ್ಬಿಟ್ಟು ಒಂದು ಎಕರೆಗೆ ಇದನ್ನ ಬಳಸೋದ್ರಿಂದ ನಮ್ಮ ಗಟ್ಟಿಯಾಗಿರ್ತಕ್ಕಂಥ ಮಣ್ಣಿನ ರಚನೆ ಆದಷ್ಟು ಉತ್ತಮವಾಗುತ್ತೆ, ಸ್ವಲ್ಪ ಲೂಸ್ ಆಗುತ್ತೆ. ಈ ಒಂದು ಲೂಸ್ಗೊಂಡ ಈ ಒಂದು ಮಣ್ಣಿನಲ್ಲಿ ಈ ಒಂದು ಸೂಕ್ಷ್ಮ ಜೀವಿಗಳ ಉಪಟಳ ಹಾಗೂ ಚಟುವಟಿಕೆ ಜಾಸ್ತಿ ಆಗುತ್ತೆ. ಈ ಗಟ್ಟಿ ಮಣ್ಣಿನಲ್ಲಿ ಏನಾಗುತ್ತೆ, ಅಲ್ಲಿ ಗಾಳಿನೇ ಹೋಗೋದಿಲ್ಲ, ಬೇರುಗಳು ಬಿಡೋದಕ್ಕೆ ಕಷ್ಟ ಆಗಿರುತ್ತೆ. ಈ ಒಂದು ಜಮೀನಿನಲ್ಲಿ ಈ ಸೂಕ್ಷ್ಮಾಣು ಜೀವಿಗಳು ಹಾಗೂ ಎರೆಹುಳುಗಳು ಇಲ್ಲಿ ಬದುಕೋದಕ್ಕೆ ಕಷ್ಟ ಆಗ್ಬಿಟ್ಟು ಅಲ್ಲಿ ಯಾವುದೇ ಸೂಕ್ಷ್ಮಾಣು ಜೀವಿಗಳು ಅಲ್ಲಿ ಬದುಕೋದಿರೋದಿಲ್ಲ. ಈ ರೀತಿಯಾಗಿ ನಾವು ಮಾಡೋದ್ರಿಂದ ಸೂಕ್ಷ್ಮ ಜೀವಿಗಳ ಉಪಟಳನ ಜಾಸ್ತಿ ಮಾಡ್ಬೋದು, ಒಂದು ಜೀವಂತ ಮಣ್ಣಾಗಿ ಇದನ್ನ ನಾವು ರಚನೆ ಮಾಡ್ಬೋದು. ಈ ರೀತಿಯಾಗಿ ನಿಮ್ಮ ಮಣ್ಣಿನಲ್ಲಿ ಸ್ವಲ್ಪ ಏನಾದ್ರೂ ಗಟ್ಟಿಯಾಗಿ ರಚನೆ ಇತ್ತು ಹಾಗೂ ಆಲ್ಕಲಿನಿಟಿ ಸ್ವಲ್ಪ ಜಾಸ್ತಿ ಇತ್ತಂದ್ರೆ ನೀವು ಈ ರೀತಿಯಾಗಿ ಬಳಸ್ಬಿಟ್ಟು ನಿಮ್ಮ ಕೃಷಿಯಲ್ಲಿ ನೀವು ಒಂದು ಉಪಾಯವನ್ನ ಇಲ್ಲಿ ಪಡ್ಕೋಬಹುದು. ನಾನ್ ಮಾಡ್ತಕ್ಕಂಥ ಈ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ, ನಿಮ್ಗೆ ಯಾವ್ದಾದ್ರು ಫ್ರೆಂಡ್ಸ್ ಈ ಒಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದ ಅಂತಂದ್ರೆ ಈ ಒಂದು ವಿಡಿಯೋಸ್ಗಳನ್ನ ಅವ್ರುಗಳಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಲಿ. ಈ ರೀತಿಯಾಗಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಈ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.